ನೋಡಿ ಸ್ನೇಹಿತರೆ, ಹುಳುಗಳವೆ, ಇದನ್ನು ಬಿಸಾಡಲ್ಲಂತೆ ಅವರು. ಇದರಲ್ಲೇ ಜ್ಯೂಸ್ ಮಾಡ್ತಾರೆ, ಇದರಲ್ಲೇ ನಮಗೆ ವರ್ಷೊಂಬತ್ತು ಕಾಲನೂ ಕೆಮಿಕಲ್ ಹಾಕಿ ಅದು ಏನು ಕೆಟ್ಟೋಗ್ದಿರಂಗೆ ಹುಳ ಪಳ ಎಲ್ಲ ಮಿಕ್ಸಿ ಗ್ರೈಂಡ್ರಿಗೆ ಹಾಕಿ ರುಬ್ಬಿ ಒಂದು ಪ್ಯಾಕೆಟ್ಗೆ ಹಾಕಿ ಏನು ಮಾಡ್ತಾರಣ್ಣ, ನಮಗೆ ಕುಡಿಸ್ತಾರೆ.
ನಮ್ಗೆ ಕೊಡಿಸ್ತಾರೆ, ನಮಗೆ ಕೊಡಿಸ್ತಾರೆ.
ಅಬ್ಬಬ್ಬಬ್ಬಾ, ಸಖತ್ತಾಗಲ್ಲ, ನನಗೆ ಬೀಜ ಬಂದೈತೆ. ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ರಾಘು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನಾವು ದೊಡ್ಡಬಳ್ಳಾಪುರದಿಂದ ಏಕಾಶ್ಪುರದಲ್ಲಿದ್ದೀರಿ. ಇಲ್ಲಿ ವಿಚಾರ ಏನಪ್ಪ ಅಂದರೆ, ನೀವೇನು ನೋಡ್ತಾ ಇದ್ದೀರಿ, ಪೂರ್ತಿ ಚೇಪೆಣ್ಣು ತೋಟ ಇದು. ನೋಡ್ರಿ, ಸೀಸನ್ ಇದು, ಚೇಪೆಣ್ಣು ಬಿಡುವಂಥ ಸೀಸನ್ನು. ಈ ಚೇಪೆಣ್ಣಿಂದ ಇವ್ರು ಏನೇನು ಮಾಡ್ತಾರೆ, ಎಲ್ಲಿ ಮಾರಾಟ ಮಾಡ್ತಾರೆ, ಯಾವ ಥರ ಈ ಗಿಡಗಳನ್ನ ನೋಡ್ಕೊತಾರೆ ಅಂತ ನೋಡ್ರಿ ಓನರ್ ಅವರೇ ಮಾತಾಡ್ಸೋಣ ಬನ್ನಿ. ಅಣ್ಣ ನಮಸ್ತೆ,
ಹಾಂ ನಮಸ್ತೆ,
ನಿಮ್ಮ ಹೆಸರಣ್ಣ?
ಜಗದೀಶ್.
ಜಗದೀಶ್ ಅಂತನಾ? ಎಷ್ಟು ವರ್ಷದಿಂದ ಈ ತೋಟ ಹಾಕಿದ್ದೀರಾ ನೀವು?
ಸರ್, ನಾವು 6 ವರ್ಷದಿಂದ ತೋಟ ಹಾಕಿದ್ದೀವಿ.
6 ವರ್ಷದಿಂದನಾ?
ಹಾಂ,
ಅಲ್ಲೇ ವರ್ಷಕ್ಕೆ ಎಷ್ಟು ಫಲ ಕೊಡೋದು ಇದು?
ಅದು ವರ್ಷ ಪೂರ್ತಿ ಬರ್ತಾ ಇರುತ್ತೆ ಸರ್, ವರ್ಷ ಪೂರ್ತಿ ಇರುತ್ತೆ.
ವರ್ಷ ಪೂರ್ತಿ ಕೊಡ್ತಿದೆ ಇದು? ಮತ್ತು ಇದು ವರ್ಷ ಪೂರ್ತಿ ಅಂದರೆ ಎಷ್ಟು ತಿಂಗ್ಳಿಗೆ ಬರುತ್ತೆ? ಇವಾಗ ಕಿತ್ತಾಕ್ತೀರಾ ನೀವು?
ಕಿತ್ತಾಕಿದ ಮೇಲೆ 3 ತಿಂಗ್ಳಿಗೆ ಹಾಕ ಹೂವು ಪಿಂದೆ ಆಗಿ 3 ತಿಂಗಳು 4 ತಿಂಗ್ಳಿಗೆ ಬರ್ತದೆ.
3 ತಿಂಗಳು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಬರ್ತೈತೆ.
ಬರ್ತಾ
ಇದನ್ನೆಲ್ಲ ನೀವು ಎಲ್ಲಿ ಕೊಡ್ತೀರಾ ಚೇಪೆಣ್ಣ?
ನಾವು ಅದೇ ನೋಡಿ, ಇವರು ಸಾಹೇಬ್ರಿಗೆ ಅವರೇ ಒಂದು ತೋಟದಲ್ಲಿ ಕಿತ್ಕೊಂಡು ಅವರೇ ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಅವರೇ ಖರೀದಿ ಮಾಡ್ತಾರಾ?
ಹ್ಞೂ,
ಎಲ್ಲಿ ಗೊತ್ತೈತಿ ಇದು?
ಇದು ಪಾರ್ಸಲ್ ಹೋಗ್ತದೆ ಬೇರೆ ಕಡೆ, ಜ್ಯೂಸ್ಗೆ
ಬೇರೆ ಕಡೆ ಜ್ಯೂಸಿಗೆ ಮಾತ್ರ.
ಪಾರ್ಸಲ್ ಹೋಗ್ತದೆ. ಇದು ಈ ಟೈಮ್ನಾಗ ಹೋಗಲ್ಲ, ಈಗ ಬೇಸಿಗೆ ಟೈಮು, ಮಳೆಗಾಲದಾಗ ಪಾರ್ಸಲ್ ಹೋಗ್ತದೆ.
ಹಾಂ ಹೌದು, ಪಾರ್ಸಲ್ ಹೋಗ್ತೈತೆ.
ಹಾಂ
ಅಣ್ಣ, ಇವಾಗ ನೀವು ಗಿಡ ಹಾಕ್ತೀರಾ, ಎಷ್ಟು ದಿನ ಯಾವ್ಯಾವ ಥರ ಇದಕ್ಕೆ ಇದು ಕೊಡ್ತೀರಾ ನೀವು?
ಹಾಂ ಅಣ್ಣ, ಫಸ್ಟು ನಾವು ಗುಂಡಿ ಹೊಡಿಬೇಕು, ಆಮೇಲೆ ಗೊಬ್ಬರ ಹಾಕ್ಬೇಕು ತಾಳಕ್ಕೆ, ಆಮೇಲೆ ಸಸಿ ಉಣಿ 1.5 ವರ್ಷ ಬಿಡ್ಬೇಕು ಕಾಯಿಗ, ಕಾಪಾಡಬೇಕು, ಏನು ಮಾಡೋಂಗಿಲ್ಲ, ಬಿಂದಕ್ಕೆ ಪಿಂದೆ ಎಲ್ಲ ಕಿತ್ತಾಕಬೇಕು.
ಹಾಂ ಹ್ಞೂ 1.5 ವರ್ಷ ನೀವು ಏನೂ ಮಾಡೋಂಗಿಲ್ಲ. ಹಾಂ,
1.5 ವರ್ಷದ ಮೇಲೆ ಕಾಯಿಗೆ ಬಿಡಬೇಕು. ಅಲ್ಲಿಂದ ಈಗ 6ನೇ ವರ್ಷ ಇದು ಗಿಡ.
ಇದು 6ನೇ ವರ್ಷ ಅಂದರೆ ಇನ್ನೂ ಎಷ್ಟು ವರ್ಷ ಇರ್ತೈತಿ ಇದು ಚೇಪೆಹಣ್ಣು?
ಹ್ಞೂ, ಒಂದು 10 ವರ್ಷ ಇರ್ತದೆ.
ಆಮೇಲೆ ಕಿತ್ತಾಕ್ತೀರಾ?
ಕಿತ್ತಾಕ್ಬಿಟ್ಟು ಬೇರೆ ತಿರ್ಗಿ ಬೇರೆ ಸಸಿ ಉಂಡು
ಅಂದರೆ ಚೇಪೆಣ್ಣೆ ಹಾಕ್ತೀರಾ ಇಲ್ಲ ಅಂದರೆ ಬೇರೆ ಏನನ್ನ?
ತಿರ್ಗಿ ಏನೋ ಬೇರೆ ಹಾಕೋಣ ಅಂತ ಇದ್ದಿಲ್ಲ, ಇದೇ ಹಾಕೋಣ ಅಂತ ಇದ್ದೀನಿ, ನೋಡೋಣ ಇನ್ನು ಟೈಮ್ಗೆ.
ಹ್ಞೂ ಇವಾಗೆಲ್ಲ ಇವೆಲ್ಲ ಜ್ಯೂಸ್ಗೆ ಹೋಗ್ತವೆ ಎಲ್ಲ ಕಾಯಿಗಳು,
ಇನ್ನು 4 ವರ್ಷ ಇರಬೇಕಲ್ಲ. ಜ್ಯೂಸು ಪಾರ್ಸಲ್ಲು ಎಲ್ಲ ಹೋಗ್ತದೆ.
ಪಾರ್ಸಲ್ಲು ಎಲ್ಲ ಹೋಗ್ತವೆ.
ಬೇಸಿಗೆ ಟೈಮ್ನಲ್ಲೆಲ್ಲ ಜ್ಯೂಸ್ ಹೆಚ್ಚಾಗಿ ಹೋಗೋದು, ಮಳೆಗಾಲ ಟೈಮ್ನಾಗ ಪಾರ್ಸಲ್ಲು ಜ್ಯೂಸ್ ಎರಡು ಹೋಗ್ತಾ ಇರ್ತದೆ.
ಹ್ಞೂ ಈ ಚೇಪೆಹಣ್ಣು ಬಂದು ಕೆಂಪು ಚೇಪೆಹಣ್ಣು ಅಂತಾರೆ.
ಕೆಂಪು ಚೇಪೆಹಣ್ಣು.
ಹಾಂ, ಆ ವೈಟ್ದಕ್ಕೂ ಅಂದರೆ ವೈಟ್ ಕಲರ್ ಇರ್ತೈತಲ್ಲ, ಈ ಕೆಂಪು ಇರ್ತೈತ, ಅದಕ್ಕೂ ಇದಕ್ಕೆ ಏನಣ್ಣ ವ್ಯತ್ಯಾಸ?
ಹ್ಞೂ, ವೈಟು ಗೊತ್ತಿಲ್ಲ. ಹ್ಞೂ ಅಣ್ಣ, ಇದು ಎನಿ ಟೈಮು ಕಾಯಿ ಬಿಡ್ತಾ ಇರ್ತದೆ. ಅದು ಸೀಸನ್ನು 2 ಟೈಮ್ ಬಿಡ್ತದೆ ವರ್ಷಕ್ಕೆ, ಎರಡೇ ಟೈಮು.
ಸೀಸನ್ ಅಂದರೆ ವರ್ಷಕ್ಕೆ ಎರಡೇ ಟೈಮು ವೈಟ್ ಕಲರ್ ಬಿಡೋದು,
ನಾವು ಇದು ಗೊಬ್ಬರ ಲಾಗೋಡ್ ಹಾಕ್ದಂಗೆಲ್ಲ ಎನಿ ಟೈಮ್ ಕಾಯಿ ಇದ್ದೇ ಇರ್ತದೆ.
ಕಾಯಿ ಬಂದೇ ಬರ್ತೈತೆ.
ಕಾಯಿ ಇಲ್ದಿದ್ದ ದಿನನೇ ಇಲ್ಲ ಇದ್ರಾಗ.
ಹೌದಾ? ನೀವು ಬಂದಾಗೆಲ್ಲ ಹಾಂ ಹೌದು.
ಹ್ಞೂ, ಒಂದು 3 ತಿಂಗಳಾಗಾದ್ರೂ ಒಂದು 10 ಕ್ರೇಟ್ ಆದರೂ ಸಿಕ್ಕೇ ಸಿಗ್ತವೆ. ಕಾಯಿ ಪಿಂದಿ ಆಗೋ ಟೈಮ್ನಾಗ ಒಂದು 10 ಕ್ರೇಟ್ ಆದರೂ ಎನಿ ಟೈಮ್ ಸಿಕ್ಕೇ ಸಿಗ್ತವೆ.
ಹ್ಞೂ ಇವಾಗ ಅಣ್ಣ, ಇವಾಗ ನೀವು ಒಂದು ಕ್ರೇಟ್ ಲೆಕ್ಕ ಮಾಡ್ತೀರ, ತೂಕದ ಲೆಕ್ಕ ಮಾಡ್ತೀರ?
ಕ್ರೇಟ್ ಲೆಕ್ಕ ಮೊದಲು ತೂಕದ ಲೆಕ್ಕ ಕೊಡೇವೆ, ಇವಾಗ ಕ್ರೇಟ್ ಲೆಕ್ಕ.
ಅಲ್ಲವಲ್ಲ ಕ್ರೇಟ್ಗಳೆಲ್ಲ ಬರೀ ಅಲ್ಲಿ ಹೋಗೋಣ ನನಗೆ.
ಹ್ಞೂ, ಕ್ರೇಟ್ ನಾನು ಯಾರು ಎಣ್ಣೆ ಹೊಡ್ಕೊಂಡು ಬಂದವ್ರು
ನೋಡಿ ಸ್ನೇಹಿತರೆ, ಎಲ್ಲ ಚೇಪೆಹಣ್ಣು ಕೀಳ್ತಾವ್ರೆ, ಎಲ್ಲ ಜ್ಯೂಸ್ಗಳು ಹೋಗ್ತಾವಂತೆ ಕಾಯಿಗಳೆಲ್ಲ. ನೋಡ್ರಿ ಹೆಂಗವು ಕಾಯಿ, ಸೂಪರ್. ಎಲ್ಲ ಜ್ಯೂಸು ಸೀಸನ್ ವೈಸ್ ಹೋಗ್ತವೆ ಎಲ್ಲ. ಬೇಸಿಗೆಗಾಲಕ್ಕೆ ಜ್ಯೂಸು ಇದು ವರ್ಷ ವರ್ಷ 9 ಕಾಲನೂ ಬಿಡ್ತೈತಿ ಚೇಪೆಹಣ್ಣುಗಳು. ಏನ್ರಿ ಯಜಮಾನ್ರ?
ಹ್ಞೂ ಸರ್.
ಹಾಂ ನೋಡ್ರಿ ಹೆಂಗೈತೆ ಕಾಯಿ, ನೋಡ್ರಿ ನೋಡ್ರಿ ಹೆಂಗೈತೆ.
ಹಾಂ.
ತಾತಂಗೊಂದು ತಿನ್ಸ, ತಿನ್ರಿ ತಿನ್ರಿ, ತಿಂತಾ ಇರ್ಬೇಕ್ರಿ ಎಲ್ಲ ಲೈಫಲ್ಲಿ, ಸಮಯ ಎಂಜಾಯ್ ಮಾಡಬೇಕು.
ಹಾಕಿ ದಿಖಾओ ये।
ತಿನ್ರಿ, ತಗೊಳ್ರಿ.
ನಾವು ತಿನ್ನಲ್ಲ, ವಿಮಲ್ ಹಾಕ್ತಿದ್ವಿ.
ಏ ತಿನ್ರಿ, ಯಾಕ್ರಿ? ಹಾಂ ಏನು ಹಾಕಿದ್ದೀರಾ?
ತಿಂತಾ ಇದ್ದೀನಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ವಿಮಲ್.
ವಿಮಲ್ ಹಾಕೋರಂತೆ, ಅದಕ್ಕೆ ತಿನ್ನಲ್ಲಂತೆ ಅವರು. ವಿಮಲ್ ಹಾಕೋರಂತೆ. ತಗೊಳ್ರಿ ತಿನ್ರಿ, ಮಜಾ ಮಾಡ್ತಾ ಇರ್ಬೇಕು ಲೈಫಲ್ಲಿ, ಸುಮ್ಮನೆ ಇರಬಾರ್ದು. ಚೇಪೆಹಣ್ಣು ತಿನ್ಬೇಕ್ರಿ. ನೀವೇ ಕೀಳೋರು, ನೀವೇ ತಿನ್ಲಿ. ಯಾವ ನಿಮ್ಮ ಹೆಸರು? ನಿಮ್ಮ ಹೆಸರು
ನನ್ನ ಹೆಸರು ತಾಸಿನ.
ತಾಸೀನಾ ಅಂತ ಇವ್ರ ಹೆಸರು. ನೋಡಿ, ನಿಮ್ಮ ಹೆಸರು? ಹಾಂ, ರೀಹಾನಾ ತಾಸೀನಾ ಅವರು. ಇವಾಗ ಇದೇ ಕೆಲಸನಾ? ಆರಾಮ ನೆಮ್ಮದಿಯಾಗಿದ್ದೀರಾ ಜೀವನದಲ್ಲಿ? ಎಷ್ಟು ಕೊಡ್ತಾರೆ ಸಂಬಳ?
ಕೊಡ್ತಾರೆ 500 ರೂಪಾಯಿ.
500 ರೂಪಾಯಿ ದಿನಕ್ಕೆ 500 ರೂಪಾಯಿ ದುಡಿತಾರೆ ನೋಡ್ರಿ ಇವರು ಒಬ್ಬೊಬ್ರು. ಎಲ್ಲರಿಗೂ 500 500 ಏನನ ಏರುಪೇರು ಎಲ್ಲರೂ ಹೆಂಗೋ ಚೆನ್ನಾಗಿರಮ್ಮ ನೀವೆಲ್ಲ.
40 43 ಅವೆ. ಅವು ಎರಡು ಹಾಕಿದ್ರೆ 45 ಅದ.
43. ಎಷ್ಟೊಂದು ಟೋಟಲ್ಲು ಕ್ರಿಯೇಟ್ ಅಣ್ಣ?
ಇವು 45 ಅವೆ ಸರ್. ಅಲ್ಲಿ 45 ಅವೆ, 80 ಅವೆ, 89 ಅವೆ.
45. ಅಲ್ಲೂ ಅವಾ? ಅಲ್ಲೂ ಇಲ್ಲೋ ಅಣ್ಣ.
ಹ್ಞೂ ಕ್ರೇಟ್ ಲೆಕ್ಕ ಅಣ್ಣ.
ಇದು ತೂಕದ ಲೆಕ್ಕನ ಕ್ರೇಟ್ ಲೆಕ್ಕನ? ಕ್ರೇಟ್ ಲೆಕ್ಕ.
ಹ್ಞೂ ಒಂದು ಕ್ರೇಟು 350 400
ಎಷ್ಟಣ್ಣ ಒಂದು ಕ್ರೇಟು? ಇದೊಂದು ಕ್ರೇಟು 350 400.
400. ಹಾಂ,
ಅಂದರೆ ವರ್ಷಕ್ಕೆ ಎಷ್ಟು ಕ್ರೇಟ್ ಆಗ್ತವೆ ನಿಮ್ಮ ಅಂದಾಜು?
ಅಂದಾಜು ಒಂದು 15 ಟನ್ ಆಯ್ತು.
15 ಟನ್ನು.
ಹ್ಞೂ
15 ಟನ್ನು ನೋಡ್ರಿ. ವರ್ಷ 9 ಹಾಂ, ವರ್ಷ 9 ಕಾಲನೂ ಬಿಡ್ತಾವೆ ಇವು.
ಕ್ರೇಟ್ ಲೆಕ್ಕ ಹೇಳೋಕ್ಕಾಗಲ್ಲ, ಟನ್ ಲೆಕ್ಕ ಹೇಳ್ತೀನಿ. ಬಿಡ್ತಾ ಇರ್ತವೆ,
ನಿಮ್ಮ ಹತ್ರ ಇಲ್ಲಿ ಬಂದರೆ ಚೇಪೆಹಣ್ಣು ಮಾತ್ರ ಸದಾ ಇದ್ದೇ ಇರ್ತವೆ.
ಸದಾ ಇದ್ದೇ ಇರ್ತವೆ.
ಇವ್ ನೋಡ್ರಿ ಇವೆಲ್ಲ ಸ್ನೇಹಿತರೆ, ಇವೆಲ್ಲ ಮಾರ ಅಂತ ನೋಡ್ರಿ, ಎಲ್ಲ ಜ್ಯೂಸ್ಗೆ ಹೋಗ್ತಾವೆ ಇವು. ಅಂದರೆ ಅಣ್ಣ ಇವಾಗ ನಾನು ಕೇಳೋದೇನಪ್ಪ ಅಂದರೆ, ನೋಡಿ ಇವೆಲ್ಲ ಕೊಳ್ತೋಗ್ಬಿಟ್ಟವು ಕೆಲವು, ಅವು ಹಂಗೆ ಜ್ಯೂಸ್ಗೆ ಹೋಗ್ತಾವ.
ನಾವು ಜ್ಯೂಸ್ಗೆ ಸರ್ ಪೂರ್ತಿ ಏನು ಬಿಸಾಕಲ್ಲ, ಎಲ್ಲ ಹುಳನಾಗಲಿ ಏನನ್ನಾಗಲಿ ಎಲ್ಲ ಜ್ಯೂಸ್ಗೆ ತಗೊಂಡೋಗ್ತಾರೆ.
ಬಿಸಾಕ ಅಲ್ಲಣ್ಣ, ಅದು ಹುಳ ಅದು ಇದೆ ನೋಡ್ರಿ, ಎಂಥ ಮಾಹಿತಿ ಕೊಡ್ತಾವ್ರೆ ಹಾಂ ನೋಡ್ರಿ, ಅದು ಕೊಳ್ತೋಗಿದ್ರು ಜ್ಯೂಸ್ಗೆ ಹೋಗೇ ಹೋಗ್ತೈತಂತೆ, ಯಾವುದು ವೇಸ್ಟ್ ಮಾಡಲ್ಲಂತೆ ಅವರು.
ಒಂದು ತೋಟದಾಗ ಒಂದು ಹಣ್ಣು ಬಿಡಲ್ಲ.
ಅಂದರೆ ಅಲ್ಲಣ್ಣ, ನಮ್ಮ ಆರೋಗ್ಯಕ್ಕೆ ಅಲ್ಲ ಎಫೆಕ್ಟು.
ಆರೋಗ್ಯಕ್ಕೆ ಎಫೆಕ್ಟು. ಅವ್ರು ಕೆಮಿಕಲ್ ಹಾಕಿ ಜ್ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಏನು ಬಿಸಾಕಲ್ಲ, ಎತ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ, ಎತ್ಕೊಂಡೋಗಿ ನೋಡ್ರಿ ಹತ್ರ ಬಾಪೆ
ಹ್ಞೂ ಇದು ತೋರಿಸ್ರಿ.
ನೋಡ್ರಿ. ನೋಡಿ ಒಬ್ಬರು ರೈತರು ಅವರು ಮುಚ್ಚಿಕ್ಲಿಲ್ಲ ಅದನ್ನು, ನಮ್ಮ ಹತ್ರ ಹಂಗೆ ಹೇಳ್ತಾರೆ ನೋಡ್ರಿ, ಕೊಳ್ತೋಗಿ ವಾಸನೆ ಬರ್ತೈತೆ, ಆದ್ರೂ ಇದನ್ನ ಅವರು ಬಿಸಾಕಲ್ಲ, ಜ್ಯೂಸ್ಗೆ ಹೋಗೇ ಹೋಗ್ತೈತೆ ಅಂತ ಹೇಳ್ತಾವ್ರೆ. ನೋಡ್ರಿ ಜ್ಯೂಸ್ಗಳು ಸ್ವಲ್ಪ ನೋಡ್ಕೊಂಡು ಕುಡೀರಿ. ನೋಡ್ರಿ ಇಂಥವೆಲ್ಲ ಹಾಕ್ತಾರಂತೆ. ದಯವಿಟ್ಟು ನೀವು ಜ್ಯೂಸ್ಗಳು ಕುಡಿಯೋಕ್ಕಂತೂ ಹೋಗೋಕ್ಕೆ ಹೋಗ್ಬೇಡ್ರಿ ಹಿಂಗೆಲ್ಲ ಮಾಡಿದಾಗ. ನಾವು ನೋಡ್ರಿ ಬಿಸಾಕೋದು ಬೇಡ ಅಣ್ಣ ಇದು.
ಬೇಡ ಬೇಡ ಹಾಕ್ರಿ.
ಹ್ಞೂ ನೋಡಪ್ಪ ಹಾಕ್ಬಿಡ್ತಾರೆ, ಬೇಡ ಅಂದರು, ಹಾಕ್ಬಿಡ್ತಾ ಇದ್ದೀನಿ.
ಹ್ಞೂ
ಅದು ತೂಕದ ಲೆಕ್ಕನೇ ಅವ್ರಿಗೆ, ರೇಟ್ ಲೆಕ್ಕ.
ತೂಕದ ಲೆಕ್ಕ ಅಲ್ಲ, ಕ್ರೇಟ್ ಲೆಕ್ಕ. ಹ್ಞೂ ಅದೇ ಏನು ಬಿಸಾಕಲ್ಲ,
ಹಾಂ, ಅಲ್ಲ ನನಗೆ ಶಾಕ್ ಆಗೋಯ್ತು. ಅಲ್ಲ ಇವಾಗ ಅದನ್ನು ಕ್ಲೀನ್ ಮಾಡಿ ಏನಲ್ಲ ಮಾಡ್ತಾರೆ ಅಂದರೆ ನೀವು ಹೇಳ್ದ ಎಲ್ಲ ಜ್ಯೂಸ್ಗೆ
ಏನು ಬಿಸಾಕಲ್ಲ ಸರ್, ಎಲ್ಲ ಜ್ಯೂಸ್
ಹುಳ ಪಳ ಎಲ್ಲ ಇರ್ತಾವಲ್ಲಣ್ಣ.
ಪಿದ ಪಿದ ಅಂತ ಇರಲಿ ಯಾವುದೇ ಇದು ಕ್ರೇಟ್ ಎತ್ತಿದ್ರೆ ನೀರು ತೊಟ್ಟಿಕ್ತಾ ಇರ್ತವೆ, ಆದರೂ ಎತ್ಕೊಂಡು ಹೋಗ್ತಾರೆ.
ಹಾಂ, ಅದನ್ನು ರುಬ್ಬಿ ಹಾಂ ಹಾಂ ಎತ್ಕೊಂಡು ಹೋಗ್ತಾರೆ, ಬಿಸಾಕಲ್ಲ.
ಹ್ಞೂ, ಬಿಸಾಕಲ್ಲ.
ಸರ್ ಸ್ನೇಹಿತರೆ, ಜ್ಯೂಸ್ ಕುಡಿಬೇಕಾದ್ರೆ ಹುಷಾರಾಗಿರ್ರಿ, ಹೇಳ್ತೇವೆ ನಾವು.
ನಾವೇನು ಮುಚ್ಚಿ ಮರೆ ಇಟ್ಕೊಂಡಿಲ್ಲ, ಹೇಳ್ತಾ ಇದ್ದೀವಿ.
ಅದೇ ನೋಡ್ರಿ, ರೈತರೇ ಹೇಳ್ತಾವ್ರೆ, ಯಾರೋ ಚೇಪೆಣ್ಣು ಹಾಕಿರೋ ಓನರೇ ಹೇಳ್ತಾವ್ರೆ, ಅಣ್ಣ ಅದನ್ನ ಅವರು ಅದು ಬಿಸಾಕಲ್ಲ, ಅದನ್ನು ಕೆಮಿಕಲ್ ಹಾಕಿ ಜ್ಯೂಸ್ ಮಾಡ್ತಾರೆ ಅಂತ ಹೇಳ್ತಾವ್ರೆ. ಹುಷಾರಂದ್ರೆ ಹುಷಾರು, ನಮ್ಮ ಆರೋಗ್ಯ ಇನ್ಯಾವ ಹದ್ಗೆಡ್ತೈತೆ ಅಂತ ನಾವು ನೋಡಿಕೊಂಡು ಜ್ಯೂಸ್ಗಳು ಕುಡಿಬೇಕು. ದಯವಿಟ್ಟು ಜ್ಯೂಸ್ಗಳು ಕುಡಿಯೋಕ್ಕೆ ಹೋಗ್ಬ್ಯಾಡ್ರಿ. ಚೇಪೆಣ್ಣು ಜ್ಯೂಸ್ ಅಂದರೆ ನೀವು ಮುಟ್ಟಕ್ಕೆ ಹೋಗ್ಬ್ಯಾಡ್ರಿ, ಮುಟ್ಟಿದವರೇ ಮುಟ್ಟಲ್ಲ ಇದನ್ನ. ಅಂಥದ್ದು ಹೇಳ್ಬಾರ್ದು, ಹೇಳ್ಬಿಟ್ಟಿದ್ದೀರಿ. ಯಾಕಂದ್ರೆ ನೀವು ಓಪನ್ ಮೈಂಡು.
ಅದ ಓಪನ್ ಆಗಿ ಹೇಳ್ಗಳ್ರಿ, ಅದೇನು ನಾವೇನು ತಗೊಂಡೋಗ್ತೀವ, ಅವ್ರು ತಗೊಂಡೋಗೋದು ಕೊಡೋದು ಅಷ್ಟೆ.
ಹೌದೌದು, ತಗೊಂಡತ್ತಾರೆ. ನಿಮ್ದೇನಿದ್ರು ಬೆಳೆಯೋದು ಕೊಡೋದು ಅಷ್ಟೇ. ಅಣ್ಣ, ವರ್ಷಕ್ಕೆ ಎಷ್ಟು ದುಡಿತೀರಣ್ಣ ನೀವು?
ಹಣ ಖರ್ಚೆಲ್ಲ ಕಳೆದು 3 ಲಕ್ಷ ಉಳೀತದೆ.
ಎಷ್ಟು ಎಕರೆಗೆ ಹಾಕಿರೋದು?
2.5 ಎಕರೆ.
2.5 ಎಕರೆಗೆ ಹಾಕಿರೋದು.
ಹ್ಞೂ, ನಮ್ಮದು ಲಾಗೋಡು, ಗೊಬ್ಬರ, ಆಳುಗಳು, ಕೂಲಿ, ಔಷಧಿದು ಎಲ್ಲ 3 ರೂಢಿಯ ಉಳೀತದೆ, ಬಂದೇ ಬರ್ತದೆ.
2.5 ಎಕರೆಗೆ ಎಲ್ಲ ಹೋಗಿ ಒಂದು 2-3 ಲಕ್ಷ, 3 ಲಕ್ಷ ನಮ್ದಲ್ಲ ಅಂತ ಬತ್ತೈತೆ. ಅಲ್ಲಿಗೆ ತಿಂಗಳಿಗೆ ಎಷ್ಟಾಯ್ತು? 30,000 ಆಯಿತಾ?
ಹ್ಞೂ, 30, 25, ಹೀಗೆ ಇವತ್ತಿಗೆ 30 ಆಗೋಯ್ತು.
30ಲ್ಲ ಒಂದು 25,000 ತಿಂಗಳಿಗೆ ಸಂಪಾದನೆ ಆಗ್ತೈತೆ ಎಲ್ಲ ಹೋಗಿ 30. ನೋಡಿ ಇಲ್ಲೂ ಐತೆ ಕ್ರೇಟ್ಗಳು, ಅಲ್ಲೂ ಅವೆ.
ಒಟ್ಟು 90 ಕ್ರೇಟ್ ಆಯ್ತು ಇವಾಗ. ಅಲ್ಲಿ 45, ಇಲ್ಲಿ 45.
ಹಾಂ, ಇದು 45.
ಹ್ಞೂ,
ಒಂದ್ಕಿಂತ ನೀಟಾಗಿ ಒಂದು ಝೂಮ್ ಮಾಡಪ್ಪ ಇದು. ಬಾ ಹತ್ರಕ್ಕೆ ಎತ್ಕೊಂಡೋಗಿ ನೀಟಾಗಿ ತೋರಿಸು. ಹುಳ ಪಳ ಇರೋದು, ಚೆನ್ನಾಗಿರೋವು ಎಲ್ಲ ತೋರಿಸು, ಯಾವುದು ಬಿಡಲ್ಲ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ರೆ ಎಲ್ಲ ಮಿಕ್ಸ್ ಮಾಡಿ ಕೆಮಿಕಲ್ ಹಾಕಿ ನಮ್ಮ ಆರೋಗ್ಯಕ್ಕೋಸ್ಕರ.
ಇನ್ನೂ ಹುಳ ಆಡ್ತಾರೆ.
ನೋಡಿ ಸ್ನೇಹಿತರೆ, ನೋಡ್ರಿ ಇಲ್ಲೇ ಐತೆ ಹುಳ.
ಹ್ಞೂ,
ನೋಡಿ ಸ್ನೇಹಿತರೆ, ಹುಳುಗಳವೆ, ಇದನ್ನು ಬಿಸಾಡಲ್ಲಂತೆ ಅವರು. ಇದರಲ್ಲೇ ಜ್ಯೂಸ್ ಮಾಡ್ತಾರೆ, ಇದರಲ್ಲೇ ನಮಗೆ ವರ್ಷೊಂಬತ್ತು ಕಾಲನೂ ಕೆಮಿಕಲ್ ಹಾಕಿ ಅದು ಏನು ಕೆಟ್ಟೋಗ್ದಿರಂಗೆ ಹುಳ ಪಳ ಎಲ್ಲ ಮಿಕ್ಸಿ ಗ್ರೈಂಡ್ರಿಗೆ ಹಾಕಿ ರುಬ್ಬಿ ಒಂದು ಪ್ಯಾಕೆಟ್ಗೆ ಹಾಕಿ ಏನು ಮಾಡ್ತಾರಣ್ಣ, ನಮಗೆ ಕುಡಿಸ್ತಾರೆ.
ನಮ್ಗೆ ಕೊಡಿಸ್ತಾರೆ, ನಮಗೆ ಕೊಡಿಸ್ತಾರೆ.
ದಯವಿಟ್ಟು ಯಾರು ಚೇಪೆಹಣ್ಣು ಜ್ಯೂಸು ಕುಡಿಯೋಕೆ ಹೋಗ್ಬೇಡ್ರಿ. ಚೇಪೆಹಣ್ಣು ಜ್ಯೂಸು ಅಂತ ಅಲ್ಲ, ಮಾವಣಿ ಯಾವ ಜ್ಯೂಸೂ ನಾವು ಎಲ್ಲಿ ನಮ್ಮ ಕಣ್ಣೆದುರಿಗೆ ಜ್ಯೂಸ್ ಅಂಗಡಿಯಲ್ಲಿ ನಾವು ಅವರು ಏನು ಚಿಪ್ಪೆನ್ ತೆಗೆದು ಅವ್ರು ಮಾಡ್ಕೊಡ್ತಾರೆ, ಆ ಜ್ಯೂಸ್ ಕುಡೀರಿ, ಎಲ್ದಿ.
ಯಾವ ಜ್ಯೂಸು ಅಷ್ಟೆ ಸ್ವಂತ ಮಾಡಿಕೊಡ್ತಾರ,
ಅದು ಏನೋ ಅದು ಸಕ್ಕರೆ ಎಲ್ಲ ಮಿಕ್ಸ್ ಮಾಡ್ತಾರೆ, ಅದು ಎಲ್ದಿ ಅಲ್ಲ.
ಮಿಕ್ಸ್ ಆಗ್ಬಾರ್ದು. ಹ್ಞೂ, ಕಣ್ಣೆದ್ರಿಗೆ ಇರ್ತದೆ,
ಅದು ಒಂದು 60% 70% ಹೆಲ್ದಿ, ಇನ್ನು 30% ಅದು ಡೇಂಜರೇನೆ.
ಡೇಂಜರೇ.
ಬಟ್ ಇದು ಮಾತ್ರ ಭಯಂಕರ ಡೇಂಜರು.
ನಮ್ಮ ನಿಂಬೆಹಣ್ಣು ಜ್ಯೂಸೇ ಮೇಲು.
ಹಾಂ, ಬೆಟರು ಒಂದು ನಿಂಬೆಹಣ್ಣು ತಗೊಳೋದು, ಕುಯ್ಯೋದು, ಸಕ್ಕರೆ ಹಾಕೋದು, ನೀರು ಹಾಕೋದು, ಸುರ್ರು ಬುರ್ರು ಅನ್ನೋದು, ಪಟಕ್ಕಂತ ಎತ್ತೋದು, ಅಲ್ಲಿಗೆ ನೆಮ್ಮದಿ.
ಹ್ಞೂ,
ಅದು ಈಟು ಕಮ್ಮಿ ಆಗ್ತೈತೆ, ನಿಂಬೆಹಣ್ಣು ಜ್ಯೂಸು ಬೆಟರ್ ಅಂತ ಹೇಳ್ತಾವ್ರೆ. ಅಣ್ಣ, ನಿಮ್ಮ ಹೆಸರು ತಿರು ಮರ್ತೋದೆ, ಜಗದೀಶ್ ಅವರು ಹೇಳ್ತಾವ್ರಪ್ಪ.
ಜಗದೀಶ್.
ಅಣ್ಣ, ಇವಾಗ ಚೇಪೆಹಣ್ಣು ತಿಂದರೆ ಒಳ್ಳೇದು ಅಂತ ಅವರಲ್ಲ ಅಲ್ವಾ?
ಹ್ಞೂ, ಈ ಥರ ಕಾಯಿ ತಿಂದರೆ ಒಳ್ಳೆಯದು.
ಹಾಂ, ಹ್ಞೂ ನೋಡ್ರಿ, ಇದು ಕಾಯಿ, ಇದು ತಿಂದರೆ ಓಕೆ.
ಏನು ಈ ಥರ ಈ ಥರ ತಿಂದರೆ ಕಾಯಿ ಒಳ್ಳೇದಾ?
ಹಾಂ, ಈ ಥರ ತಿಂದರೆ ಒಳ್ಳೇದಾ? ನೋಡಿ, ಹುಳ ಇರೋ ಕಾಯಿ ಬೇಡ, ಅದು ಕೆಟ್ಟದೆ.
ಹ್ಞೂ, ಈ ಥರ ತಿಂದರೆ ಒಳ್ಳೇದೇ ಎಲ್ಲರಿಗೂ ಆರೋಗ್ಯಕ್ಕೆ.
ಹೌದು, ಆರೋಗ್ಯಕ್ಕೆ ಒಳ್ಳೇದು.
ಯಾಕಂದರೆ ನಾವು ಬೆಳೆದಿರ್ತೀವಿ, ಸ್ವಂತ ತಿಂತೀವಿ, ಆ ಥರದ್ದೆಲ್ಲ ನಾವು ತಿಂತೀವ.
ಹೌದು ಹೌದಣ್ಣ. ಹ್ಞೂ, ಹಾಕ್ರಿ, ನಿಧಾನಕ್ಕೆ ಹಾಕ್ರಿ, ಹಾಕ್ರಿ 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 ಹಾಕ್ರಿ, ಕ್ರೇಟ್ಗೆ ಹಾಕ್ರಿ.
ನಿಧಾನಕ್ಕೆ ಹಿಂಗೆ ತಿರ್ಕ ನೀನು, ಹಂಗೆ ತಿರ್ಕ ಅವ್ರು ಹಿಡ್ಕಂತ.
ಎಷ್ಟು ಬೇಕು? ಒಂದು ಕ್ರಿಯೇಟ್ ಎತ್ಕೊಂಡೋಗ್ರಿ. ಒಬ್ರೇನ ಇರೋದು?
ಅಲ್ಲಿ ಈಸ್ಕೊಳ್ರಿ ಒಂದೆರಡು,
ಅವೇ ಯಜಮಾನ್ರು ತೋರಿಸ್ರಿ. ಬರ್ರಿ ಇಲ್ಲಿ ಯಜಮಾನ್ರೆ, ಬರ್ರಿ ಬರ್ರಿ ಯಜಮಾನ್ರೆ.
ಈಸ್ಕೊಳ್ರಿ ಈಸ್ಕೊಳ್ರಿ ಒಂದೆರಡು.
ಯಾವ ಊರು?
Doddaballapura.
ಅದೇ ಎಲ್ಲಿರೋದು?
ಇದು ಪ್ಲಾಂಟೇಶನ್
ಪ್ಲಾಂಟೇಶನಿಂದ ಇಲ್ಲಿ ತಿನ್ನಕ್ಕೆ ಬಂದವ್ರು ನೋಡ್ರಿ.
ಅಲ್ಲಲ್ಲ,
ಮತ್ತೆ ಓಹೋ, ಜಾತ್ರೆಗೆ ಬಂದಿದ್ದೀರಾ ಮಟನ್ ಚಿಕನ್ ತಿನ್ನಕ್ಕೆ ಅಲ್ವಾ?
ಎಲ್ಲ ಮಟನ್ ಊಟಕ್ಕೆ ಹೋಗವ್ರೆ ಬಂದವ್ರೆ.
ಹಾ,
ಅದಕ್ಕೆ ಕೇಳಿ
ಹ್ಞೂ ಬೈಸ
ಬೈಸಂದ್ರ ಪಾಳ್ಯಕ್ಕೆ ಬಂದಿದ್ದೀರಾ ನೋಡ್ರಿ. ಬೈಸಂದ್ರ ಪಾಳ್ಯಕ್ಕೆ ಮಟನ್ ತಿನ್ಕೊಂಡು ಆಮೇಲೆ ಕೊನೆಯದಾಗಿ ಲಾಸ್ಟ್ ಚಿಪ್ ಏನದು ಚೇಪೆಣ್ಣು ತಿನ್ಕೊಂಡು ಹೋಗೋಣ ಅಂತ.
ಚೇಪೆಣ್ಣೆ.
ಹೋಗೋಣ ಅಂತ.
ಅಲ್ಲಿ ಕಟ್ಸಿರೋದು ಅದು ನನಗೆ ಗೊತ್ತು, ಗೊತ್ತಾಗ್ಬಿಡ್ತೈತೆ ನನಗೆ ಅಲ್ಲಿ ಕಟ್ಸಿದ್ರೆ.
ಹಾಂ,
ಅದೇ
ಸ್ವಂತ
ಏ ಅಣ್ಣ, ಇವಾಗ ಚೇಪೆಣ್ಣು ಕೊಟ್ಟರೆ ಏನು ಅದೇ ನಿಮ್ಗೆ ಸಮಸ್ಯೆ ಆಗಲ್ಲ? ಅಲ್ಲಿಂದು ತಿನ್ಬೋದಾ?
ಏನಿಲ್ಲ,
ಕೊಡ್ರಿ ಅಣ್ಣ ಯಜಮಾನ್ರೆ ಒಂದು ಚೇಪೆಣ್ಣು.
ಬೀಜ ಬೀಜ ಗಟ್ಟಿ ಇರ್ತದೆ
ಯಾವ ಬೀಜ ಅಣ್ಣ? ಕ್ಲಾರಿಟಿ ಕೊಟ್ಟು ಹೇಳ್ರಿ ಬೀಜದ ಬಗ್ಗೆ.
ಹಣ್ಣು.
ಇದ್ರಲ್ಲಿ ಬೀಜ ಇರಲ್ಲ.
ಸರ್, ಇರ್ತವೆ ಸರ್.
ಇರ್ತಾವಲ್ಲ ಅಣ್ಣ ಬೀಜ?
ಈ ಗಟ್ಟಿ ಬೀಜ ಇದು ಕಡಿಯೋಕ್ಕಾಗಲ್ಲ ಚೇಪೆಣ್ಣು ನೋಡೋದು.
ಹುಷಾರಣ್ಣ ನೀನು.
ಹಣ್ಣಾಗಿದ್ದು ಕೊಡ್ರಿ.
ಕೊನೆಯದಾಗಿ ಚೇಪೆಹಣ್ಣು ಮರದಿಂದ ಕಿತ್ಕೊಂಡು ತಿಂದರೆ ಒಳ್ಳೇದು ಆರೋಗ್ಯಕ್ಕೆ. ನೀವು ಜ್ಯೂಸ್ ಕುಡಿದು ಕೆಮಿಕಲ್ ಜ್ಯೂಸ್ ಏನಾನ ಕುಡ್ದಿದ್ದೀರ, ಚೇಪೆಹಣ್ಣು ಜ್ಯೂಸು ಅದು ಇದು ಅಂದರೆ ನಿಮ್ಮ ಆರೋಗ್ಯಕ್ಕೆ ಹಾನಿಕರ. ನಮ್ಮ ಕೊನೆಯದಾಗಿ ನಮ್ಮ ಓನರು ಚೇಪೆಹಣ್ಣು ಮರಗಳು ಹಾಕಿರೋ ಓನರ್ ಜಗದೀಶ್ ಅವ್ರು ಮಾತಾಡ್ಸೋಣ. ಕೊನೆಯದಾಗಿ ಏನು ಹೇಳ್ತೀರಣ್ಣ ನಮ್ಮ ಜನಗಳಿಗೆ?
ಅಣ್ಣ, ನಾವು ಸ್ವಂತ ಮಾಡೋದು ಕುಡಿದ್ರೆ ಒಳ್ಳೇದು, ಅದು ಬೆಳೆದು.
ಹಾಂ
ಈ ಥರ ಕೆಟ್ಟಿರೋದೆಲ್ಲ ಕುಡಿಯೋದು ತಪ್ಪು.
ಹಾಂ
ನಾವು ಬೆಳೆದಿದ್ದೀವಿ ಅಂದ್ಬಿಟ್ಟು ನಾವೇ ಕೊಡಲ್ಲ ಅವೆಲ್ಲ, ಅವರೆಲ್ಲ ಎತ್ತಾಕೊಂಡು ಹೋದಾರಷ್ಟೇ.
ಹ್ಞೂ ಅಷ್ಟೇ, ಕೊಡೋದೊಂದೇ ಜವಾಬ್ದಾರಿ ನಿಮ್ಮದು.
ಹ್ಞೂ, ಅಷ್ಟೇ ನಮ್ಮದು.
ಮಾಡೋದು ಬಿಡೋದು ಹುಳ ಪುಳಕಳ ಏನಾನ ಇರಲಿ ಅವ್ರು ಅಲ್ಲೇ ಹಾಕಿ ರುಬ್ಬ ಕೆಮಿಕಲ್ ಹಾಕಿ ನಮಗೆ ಕುಡಿಸ್ತಾವ್ರೆ.
ಹ್ಞೂ.
ಮಾಹಿತಿ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ. ದಯವಿಟ್ಟು ನಮ್ಮ ಚಾನಲ್ನ ಯಾರ್ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ. ನಿಮ್ಗೇನಾನ ಸ್ವಲ್ಪ ಇಷ್ಟ ಆಗಲಿಲ್ಲ, ಇಷ್ಟ ಆಯಿತು ಅಂದ್ರೂ ಒಂದು ಕಾಮೆಂಟ್ ಹಾಕಿ, ನಾನು ಏನನ್ನ ತಪ್ಪಿದ್ರೆ ನಾನು ತಿದ್ಕೊಂತೀನಿ. ಸ್ನೇಹಿತರೆ ನೋಡ್ರಿ ಹೆಂಗೈತೆ ಚೇಪೆಹಣ್ಣು, ಬಿಳಿ ಬಿಳಿ ಚೇಪೆಹಣ್ಣು ಹಿಂಗೆ ತಗೊಂಡು ಚೆನ್ನಾಗೈತೆ. ಅಯ್ಯಪ್ಪ.